ನಮಸ್ಕಾರ ವೀಕ್ಷಕರೇ, ನಾನು ಪ್ರೊಫೆಸರ್ ಡಾಕ್ಟರ್ ಮಹಾಂತೇಶ್ ಬಿ ರುದ್ರಾಪುರಿ, ಶ್ರೀ ಶಿವಯೋಗೇಶ್ವರ ಗ್ರಾಮೀಣ ಆಯುರ್ವೇದ ಮಹಾವಿದ್ಯಾಲಯ ಹಾಗೂ ಔಷಧಿ ತಯಾರಿಕಾ ಘಟಕದಿಂದ ಮಾತಾಡೋದು. ಇಂದು ನಾನು ತಮಗೆಲ್ಲರಿಗೂ ಕಂಟಕಾರಿ ಸಸ್ಯದ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ಇದನ್ನು ಕನ್ನಡದಲ್ಲಿ ನೆಲಗೊಳ್ಳ ಅಂತ ಕರೀತಾರೆ. ಇದು ಅತ್ಯಂತ ಮುಳ್ಳಿನಿಂದ ಕೂಡಿದಂತಹ ಒಂದು ಔಷಧಿ ಸಸ್ಯ. ಈ ಸಸ್ಯದ ಪಂಚಾಂಗಗಳು ಅಂದರೆ ಇದರ ಕಾಯಿ, ಎಲೆ, ಬೇರು, ತೊಗಟೆ ಎಲ್ಲವನ್ನೂ ನಾವು ಔಷಧಿ ಕಾರ್ಯಗಳಲ್ಲಿ ಬಳಸಬಹುದು. ತಮಗೆಲ್ಲ ತಿಳಿದಿರೋ ಹಾಗೆ ದಶಮೂಲಾರಿಷ್ಟ ಆಯುರ್ವೇದ ಔಷಧದ ಇದು ಒಂದು ಪ್ರಮುಖ ಘಟಕ ದ್ರವ್ಯ. ಇದು ಶ್ವಸನ ಸಂಬಂಧಿ ರೋಗಗಳಲ್ಲಿ ಅತ್ಯಂತ ವಿಶೇಷವಾಗಿ ಉಪಯೋಗಿಸಲಾಗುತ್ತದೆ. ಅದೇ ರೀತಿ ಆಯುರ್ವೇದ ಶಾಸ್ತ್ರದ ಪ್ರಕಾರ ಈ ಸಸ್ಯವು ಕಾಸಹರ, ಕಂಠ್ಯ ಹಾಗೂ ಹಿಕ್ಕಾ ನಿಗ್ರಹಣ ಗುಣಗಳನ್ನು ಹೊಂದಿರುತ್ತದೆ. ಇದರ ಕೆಲವು ಔಷಧಿ ಗುಣಗಳ ಬಗ್ಗೆ ನಾವು ಇಂದು ತಿಳ್ಕೊಳ್ಳೋಣ. ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಥವಾ ರೆಸ್ಪಿರೇಟರಿ ಡಿಸೀಸಸ್ ಅಂದರೆ ಅಸ್ತಮಾ ಇರ್ಬೋದು, ಕೆಮ್ಮು ಇರ್ಬೋದು, ಅಂತಹ ಯಾವುದೇ ಶ್ವಸನ ಸಂಬಂಧಿ ಕಾಯಿಲೆಗಳಲ್ಲಿ ಇದರ ಬೇರಿನ ಚೂರ್ಣವನ್ನು ನಾವು ಸ್ವಲ್ಪ ಪಿಪ್ಪಲಿ ಚೂರ್ಣ ಹಾಗೂ ಜೇನುತುಪ್ಪದೊಂದಿಗೆ ನಿತ್ಯವೂ ಸೇವಿಸ್ಬೋದು. ಅದೇ ರೀತಿ ಇದರಿಂದ ತಯಾರಿಸಿದಂತಹ ತುಪ್ಪವನ್ನು ಕೂಡ ನಾವು ಈ ಶ್ವಸನ ಸಂಬಂಧಿ ರೋಗಗಳಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸ್ಬೋದು. ಅದೇ ರೀತಿ ಮೂತ್ರನಾಳದ ಸಮಸ್ಯೆಗಳು ಅಂದರೆ ಮೂತ್ರದ ಹರಳಿರ್ಬೋದು, ಆದರೆ ಅಂಥದ್ದೇ ಯಾವುದೇ ರೋಗಗಳಿರ್ಬೋದು, ಅಲ್ಲಿ ಈ ಸಸ್ಯವು ಡಯೂರೆಟಿಕ್ ಗುಣವನ್ನು ಹೊಂದಿರುವುದರಿಂದ ಇದರ ಕಷಾಯವನ್ನು ನಾವು ಇಂತಹ ರೋಗಗಳಲ್ಲಿ ಬಳಸ್ಬೋದು. ಅದೇ ರೀತಿ ಗಂಟಲು ನೋವು, ಗಂಟಲು ನೋವು ಅಂದರೆ ಅದು ಥ್ರೋಟ್ ಇನ್ಫೆಕ್ಷನ್ ಇರ್ಬೋದು, ಅಲ್ಲಿ ನಾವು ಇದರ ಹಣ್ಣಿನ ರಸವನ್ನು ನಾವು ಔಷಧಿ ಕಾರ್ಯಗಳಲ್ಲಿ ಬಳಸ್ಬೋದು. ಅದೇ ರೀತಿ ಪಾದದ ಉರಿತ ಇರ್ಬೋದು ಅಥವಾ ಬಾಯಿ ಆರುವುದಿರ್ಬೋದು, ಅಂದರೆ ಅತಿಯಾದ ಬಾಯಾರಿಕೆ ಇರ್ಬೋದು, ಇಂತಹ ಸಂದರ್ಭದಲ್ಲಿ ನಾವು ಇದರ ಪಂಚಾಂಗದಿಂದ ತಯಾರಿಸಿದ ಕಷಾಯವನ್ನು ಔಷಧಿ ಕಾರ್ಯಗಳಲ್ಲಿ ಬಳಸ್ಬೋದು. ಹಾಗೆಯೇ ಮೂಗಿನ ಸಂಬಂಧಿ ರೋಗಗಳು ಅಥವಾ ನೆಗಡಿ ಇರ್ಬೋದು, ಅದರಲ್ಲಿ ಇದರಿಂದ ತಯಾರಿಸಿದ ತೈಲವನ್ನು ಅಥವಾ ಇದರಿಂದ ತಯಾರಿಸಿದ ಇನ್ನು ಒಂದು ಮೆಡಿಕೇಟೆಡ್ ಆಯಿಲ್ ಇರ್ತದೆ, ಅದನ್ನು ನಾವು ನಸ್ಯಕರ್ಮದಲ್ಲಿ ಅಂದರೆ ಮೂಗಿನಲ್ಲಿ ಹಾಕೊಳ್ಳೋದಕ್ಕೆ ಅದನ್ನು ಉಪಯೋಗಿಸ್ಬೋದು. ಹಾಗೆಯೇ ವಿಶೇಷವಾಗಿ ಈ ಸಸ್ಯದ ಒಂದು ವೆರೈಟಿ ಅಂದರೆ ಬಿಳಿ ಹೂವಿನ ಕಂಟಕಾರಿಯನ್ನು ನಾವು ವಿಶೇಷವಾಗಿ ಫಿಮೇಲ್ ಇನ್ಫರ್ಟಿಲಿಟಿ ಅಂದರೆ ಯಾರಿಗೆ ಬಹಳ ವರ್ಷದಿಂದ ಮಕ್ಕಳು ಆಗಿರುವುದಿಲ್ಲವಂತಹ ಸಮಸ್ಯೆ ಇರುತ್ತದೆ, ಅಂಥ ಸಮಸ್ಯೆಯನ್ನು ಹೊಂದಿರುವಂಥ ಹೆಣ್ಮಕ್ಕಳಲ್ಲಿ ನಾವು ಋತುಸ್ರಾವದ ನಂತರ, ಋತು ಸ್ನಾನದ ನಂತರ ಒಂದು 3 ದಿನಗಳ ಕಾಲ ಇದರಿಂದ ತಯಾರಿಸಿದ ಮೆಡಿಕೇಟೆಡ್ ಆಯಿಲ್, ಎಣ್ಣೆ ಅಂತ ಏನು ಬರ್ತದೋ ಅದನ್ನು ನಾವು ನಸ್ಯ ಮಾಡೋದ್ರಿಂದ ಅಂತಹ ಸ್ತ್ರೀಯರಲ್ಲಿ ಮಕ್ಕಳಾಗುವ ಸಾಧ್ಯತೆ ಹೆಚ್ಚಿಗೆ ಇರುತ್ತದೆ. ಮಾರುಕಟ್ಟೆಯಲ್ಲಿ ಈ ಕಂಟಕಾರಿಯ ಅನೇಕ ಔಷಧಿಗಳು ಲಭ್ಯವಿದೆ. ಕೆಲವೊಂದು ಅಂದರೆ ಅದು ಕಂಟಕಾರಿ ತೈಲ ಇರ್ಬೋದು, ಅದರಿಂದ ತಯಾರಿಸಿದ ತುಪ್ಪ ಇರ್ಬೋದು, ಅಥವಾ ವ್ಯಾಘ್ರಿ ಹರಿತಕಿ ಅವಲೇಹ ಇರ್ಬೋದು, ಅದೇ ರೀತಿ ದಶಮೂಲ ಅರಿಷ್ಟ ಇರ್ಬೋದು. ಈ ಎಲ್ಲ ಔಷಧಿಗಳನ್ನು ನಾವು ತಜ್ಞ ಆಯುರ್ವೇದ ವೈದ್ಯರ ಸಲಹೆ ಮೇರೆಗೆ ಸ್ವೀಕರಿಸಬೇಕು. ನಮಸ್ಕಾರ.